Davanagere Chigateri ಜಿಲ್ಲಾಸ್ಪತ್ರೆಗೆ ಪ್ರತಿನಿತ್ಯ ಸಾವಿರಾರು ಒಳ ಹಾಗೂ ಹೊರ ರೋಗಿಗಳು ಚಿಕಿತ್ಸೆಗೆಂದು ಆಗಮಿಸುತ್ತಿದ್ದು, ಸುತ್ತಮುತ್ತಲ ಜಿಲ್ಲೆಗಳ ಜನರು ಚಿಗಟೇರಿ ಜಿಲ್ಲಾಸ್ಪತ್ರೆಯನ್ನು ಅವಲಂಬಿಸಿದ್ದಾರೆ. ಈ ಆಸ್ಪತ್ರೆಯಲ್ಲಿ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಜನರು ಹೊರಗುತ್ತಿಗೆ ಆಧಾರದ ಮೇಲೆ ಡಿ ಗ್ರೂಪ್ ಹಾಗೂ ನಾನ್ ಕ್ಲಿನಿಕಲ್ ಸಿಬ್ಬಂದಿಗಳಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಆದರೆ ಇದೀಗ ಆ ಸಿಬ್ಬಂದಿಗಳು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಲಿತ ಸಮಿತಿ ನೇತೃತ್ವದಲ್ಲಿಂದು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಚಿಗಟೇರಿ ಜಿಲ್ಲಾಸ್ಪತ್ರೆಯಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪ್ರತಿಭಟನೆ ನಡೆಸಿದ ಸಿಬ್ಬಂದಿಗಳು ತಮ್ಮನ್ನ ನೇರ ಪಾವತಿದಾರರನ್ನಾಗಿ ಮಾಡುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಅಕ್ಕಪಕ್ಕದ ಜಿಲ್ಲೆಗಳಲ್ಲಿ ನೇರ ಪಾವತಿದಾರರನ್ನಾಗಿ ಮಾಡುತ್ತಿದ್ದರು, ನಮ್ಮಲ್ಲೂ ಹೊರಗುತ್ತಿಗೆ ಆಧಾರದ ಮೇಲೆ ಪಾವತಿ ನಿಲ್ಲಿಸಿ ನೇರ ಪಾವತಿದಾರರನ್ನಾಗಿ ಮಾಡಬೇಕೆಂದು ಆಗ್ರಹಿಸಿದರು. ಒಂದು ವೇಳೆ ನೇರ ಪಾವತಿದಾರರನ್ನಾಗಿ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಹೋರಾಟ ಹೋರಾಟ ಜಿಲ್ಲಾಸ್ಪತ್ರೆ ಹೊರಗುತ್ತಿಗೆ ನೌಕರರನ್ನು ಸಮಿತಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ದಲಿತ ಸಮಿತಿಗೆ ಮಾಡಲೇಬೇಕು, ಮಾಡಲೇಬೇಕು. ಹೋರಾಟ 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 ಹೋರಾಟ.
ನಾ ನಾವು ಚಿಗಟೇರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಹೆಚ್ಚು ಕಡಿಮೆ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷದಿಂದ ಹೊರಗುತ್ತಿಗೆ ನೌಕರರಾಗಿ ಇಷ್ಟು ವರ್ಷ ಸೇವೆ ಸಲ್ಲಿಸ್ತಾ ಇದ್ದೀವಿ. ಅಕ್ಕಪಕ್ಕ ಜಿಲ್ಲೆಗಳಲ್ಲೆಲ್ಲ ನೇರ ಪಾವತಿ ಮಾಡಿಕೊಡ್ತಾ ಇದ್ದಾರೆ, ಡಿ ಸಿ ಅಂಡರಿಗೂ ಕೊಡ್ತಾ ಇದ್ದಾರೆ. ಈ ಟೆಂಡರ್ ಅನ್ನೋದನ್ನ ಗೇಟ್ ಪಾಸ್ ಕೊಟ್ಟು ಅವರೆಲ್ಲ ಗೋರ್ಮೆಂಟ್ ಗೋರ್ಮೆಂಟಿಂದನೇ ಸ್ಯಾಲ್ರಿ ಬರೋ ರೇಂಜಿಗೆ ಮಾಡ್ತಾಯಿದ್ದಾರೆ. ಇನ್ನೂ ನಮ್ಮ ಚಿಗಟೇರಿ ಜಿಲ್ಲಾ ಆಸ್ಪತ್ರೆ ದಾವಣಗೆರೆಗೆ ಯಾರೂ ಸಹ ಬಂದಿಲ್ಲ. ನಮ್ಮ ಕಷ್ಟ ಕಷ್ಟ ನೋವುಗಳನ್ನ ಯಾರೂ ಕೇಳಿಲ್ಲ. ಹಾಗಾಗಿ ನಾವು ಈ ಪ್ರತಿಭಟನೆ ಮಾಡ್ತಾಯಿದ್ದೀವಿ. ನಮ್ಮ ಹಾಸ್ಪಿಟ್ಲಲ್ಲಿ ಕಸ ಕಸ ಹೊಡೆಯೋದ್ರಿಂದ ಹಿಡಿದು ನೆಲ ಒರೆಸೋರ್ವರೆಗೂ ಎಲ್ಲರೂ ನಿಂತ್ಕೊಂಡು ಇದು ಈ ಹೋರಾಟನ ಮಾಡ್ತಾಯಿದ್ದೀವಿ. ಈ ಹೋರಾಟ ನಮಗೆ ದಯವಿಟ್ಟು ಮೀಡಿಯಾದವ್ರು ನೀವೆಲ್ಲ ಸಪೋರ್ಟ್ ಮಾಡಿ, ಅಧಿಕಾರಿಗಳಿಗೆ ಯಾವ ಯಾವ ಅಧಿಕಾರಿಗಳಿಗೆ ತ ತಲುಪಬೇಕು ಇದು ಅಲ್ಲಿವರೆಗೂ ಅವ್ರಿಗೆ ತಲುಪಿಸ್ರಿ. ತಲುಪಿಸಿ ನಮಗೆ ನೇರ ನೇಮಕಾತಿ ಆಗಲಿದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ನಮಗೆ ಡಿ ಸಿ ಅವ್ರ ಕಡೆಯಿಂದ ನೇರ ಪಾವತಿ ಬರೋ ರೇಂಜಿಗೆ ಮಾಡಿಕೊಡ್ರಿ. ಇದು ಎಲ್ಲಿವರೆಗೂ ಮಾಡಿಕೊಡಲ್ವೋ ಅಲ್ಲಿವರೆಗೂ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ದಲಿತ ಸಮಿತಿಯವರಿಂದ ಪ್ರತಿ ದಿನವೂ, ಪ್ರತಿ ಕ್ಷಣನೂ, ಪ್ರತಿ ದಿ ನಿಮಿಷನೂ ಹೋರಾಟನ ಮಾಡ್ತಾನೆ ಇರ್ತೀವಿ. ಅವ್ರು ಬರ್ಬೇಕು, ನಮ್ಮ ಕಷ್ಟ ಸುಖಗಳನ್ನ ನೋವುಗಳನ್ನ ಕೇಳಬೇಕು, ನಮಗೆ ಸ್ಪಂದಿಸ್ಬೇಕು. ಅಲ್ಲಿವರೆಗೆ ಹೋರಾಟ ನಿಲ್ಲಲ್ಲಣ್ಣ.
ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ತನಕನೂ ಭಾಳ ಜನ ದಲಿತರ ಲೆಕ್ಕಕ್ಕೆ ಯೋಚನೆ ಮಾಡ್ತಾ ಇದ್ದಾದ್ರೆ ನಮ್ಮ ನಮ್ಮ ಮೇಲೆ ಆಗ್ತಿರೋಂಥ ಶೋಷಣೆನ ಕೆಲವೊಬ್ಬರು ಹೊರಗುತ್ತಿದಾರ ಮೇಲೆ ಮಾಡ್ತಿರೋಂಥ ಅನ್ಯಾಯಗಳು ಭಾಳ ಅನ್ಯಾಯದಿಂದ ವಿರುದ್ಧವಾಗಿ ಟೆಂಡರ್ದಾರಗಳು ನಡ್ಸ್ಕೊಂತಿದ್ದಾರೆ. ಹಾಗಾಗಿ ನಮಗೆ ಟೆಂಡರಿನ ಅವಶ್ಯಕತೆ ಇಲ್ಲ, ನಾವು ಟೆಂಡರ್ ವಿರುದ್ಧವಾಗಿಯೂ ನಿಂತಿಲ್ಲ. ಈಗ ನಮಗೆ ಪ್ರತಿಯೊಂದು ಬೇಕಂತಂದರೆ ಪೇಮೆಂಟಿಗೋಸ್ಕರ, ವೇತನಕ್ಕೋಸ್ಕರ ನಾವು ಕಾಯಲೇಬೇಕು. ಹಾಗಾಗಿ ನಮಗೆ ನೇರ ವೇತನ ಡಿ ಸಿ ಅವರಿಂದನೇ ಬಂದರೆ ನಮಗೆ ಅನುಕೂಲವಾಗಿರ್ತದೆ. ಅನುಕೂಲವಾಗಿ ಆ ಥರಪ್ಪ ಅಂದರೆ ಪ್ರತಿಯೊಂದಕ್ಕೂ ನಾವು ಟೆಂಡರ್ದಾರರ ಮುಂದೆ ಹೋಗಿ ಅದು ಬೇಕು ಇದು ಬೇಕಂತ ಕೇಳೋ ಬದಲಿ ಡೈರೆಕ್ಟಾಗಿ ನಮ್ಮ ವೇತನ ನಮಗೆ ಸಿಕ್ಕರೆ ನಾವು ಪ್ರತಿಯೊಂದು ಅನುಕೂಲಕ್ಕಾಗಿ, ಅಭಿವೃದ್ಧಿಗಾಗಿ ಮತ್ತು ನಮ್ಮ ಬಡ ಕುಟುಂಬ ಲೆಕ್ಕಕ್ಕಿರೋಂಥ ಜನಗಳಿಗಾಗಲಿ ಅದೊಂದು ನಿರ್ದಿಷ್ಟವಾದ ವೇತನವಾಗಿ ನಿಂತು ನಿಂತಿರ್ತೈತಿ. ಹಾಗಾಗಿ ಈಗ ಅಕ್ಕಪಕ್ಕ ರಾಜ್ಯಗಳಿಗೆಲ್ಲ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ ಅಂದರೆ ಪ್ರೊಸೆಸ್ ಹಂಗಿದಾವೆ. ಈಗ ಆಲ್ರೆಡಿ ಆಲ್ರೆಡಿ ಜಿಲ್ಲೆ ಇವಾಗ ಬೀದರೊಳಗೆ ನಡೀತಿದೆ, ಡಿ ಸಿ ಹ್ಯಾಂಡ್ ಅವರಿಂದನೇ ಸಿಕ್ಕಿದೆ ಅದು. ಡಿ ಸಿ ಹ್ಯಾಂಡ್ ಅವರಿಂದನೇ ಮಾಡ್ತಿದ್ದಾರೆ ಅವರು. ಪ್ರತಿಯೊಂದು ವೇತನನೂ ಡಿ ಸಿ ಹ್ಯಾಂಡ್ ಅವರಿಂದನೇ ಕೊಡ್ತಿದ್ದಾರೆ. ಅದೇ ಥರನೇ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಡಿ ಸಿ ಅವರಿಂದನೇ ಹ್ಯಾಂಡ್ ಓವರ್ ಆಗ್ಬೇಕಂತ ನಮ್ಮ ಬೈಕೆ. ಇವತ್ತು ಬೃಹತ್ ಪ್ರತಿಭಟನೆ ಲೆಕ್ಕಕ್ಕೆ ಹೋಗ್ತಿದ್ದೀವಿ ಅಣ್ಣ. ಈ ಈ ಕಾಲ್ನಡಿಗೆ ಮುಖಾಂತರ ಹೋಗ್ತಿದ್ದೀವಿ ಇಲ್ಲಿಂದ ಡಿ ಸಿ ಆಫೀಸ್ವರೆಗೂ. ಈ ಪ್ರತಿಭಟನೆಗೂ ಅವ್ರು ಏನಾರ ಮನವಿ ಲೆಕ್ಕಕ್ಕೆ ಸ್ವೀಕಾರ ಮಾಡಿ ಈ ಬೇಡಿಕೆಗಳನ್ನೇನಾದರೂ ಈಡೇರಿಸಲೇ ಇದ್ದರೆ ಮುಂದೊಂದು ದಿನ ದೊಡ್ಡ ಮಟ್ಟದಾಗಿ ಬೃಹತ್ ಮಟ್ಟವಾಗಿ ಉಗ್ರ ಹೋರಾಟ ಲೆಕ್ಕಕ್ಕೆ ನಾವು ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಇವಾಗ ಕಾಲ್ಗಡೆ ಕಾಲ್ನಡಿಗೆ ಮುಖಾಂತರ ಹೋಗ್ತಿದ್ವಿ, ನೆಕ್ಸ್ಟು ಉರುಳು ಸೇವೆಯಲ್ಲಿ ಮಾಡ್ತೀವಿ. ಅದಕ್ಕೂ ಬಗ್ಗಿಲ್ಲ ಅಂತಂದರೆ ಡಿ ಸಿ ಆಫೀಸಿಗಾಗಿರ್ಬೋದು, ಮತ್ತು ಎಮ್ ಎಲ್ ಎ ಅವ್ರ ಮನೆ, ಶಾಸಕ ಮಲ್ಲಿಕಾರ್ಜುನ್ ಸರ್ ಮನೆಯವ್ರಿಗೆ ಆಗಿರ್ಬೋದು, ಮನೆ ಮುತ್ತಿಗೆ ಮಾಡ್ಬೇಕಂತ ನಮ್ಮ ತೀರ್ಮಾನ ಮಾಡ್ಕೊಂಡಿದ್ದೀವಿ.